ಮಾಡುವುದಾದ್ರೆ ನಿನ್ನೆ ನಾವು ಒಂಬತ್ತನೆಯ ಪದ್ಯವನ್ನು ನೋಡಿದ್ವಿ. ಮುಂದೆ ಸರ್ವ ಪಾಪಾನಿ ಯತ್ ಸಂಸ್ಮೃತೆ ಸಂಕ್ಷಯಂ ಸರ್ವದಾ ಯಾಂತಿ ಭಕ್ತ್ಯಾ ವಿಶುದ್ಧಾತ್ಮನಾಂ ಶರ್ವಗುರ್ವಾದಿ ನಿರ್ಬಾಣ ಸಂಸ್ಥಾನದ ಕುರುವತೆ ಕರ್ಮ ಯತ್ ಪ್ರೀತಯೇ ಸಜ್ಜನ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಖಂಡ ಮಂಡಲ ಪ್ರೀಣಯಾಮೋ ವಾಸುದೇವಂ. ಸರ್ವ ಪಾಪಾನಿ ಯತ್ ಸಂಸ್ಮೃತೇ ಸಂಕ್ಷಯಂ ಭವತಿ. ಎಲ್ಲಾ ಬಗೆಯ ಪಾಪಗಳು ಕೂಡ ಯಾರ ನೆನಪು ಮಾತ್ರದಿಂದಲೇನೆ ಬೇರು ಸಹಿತ ಕಿತ್ತು ನಿರ್ಮೂಲಗೊಳ್ಳುತ್ತೋ, ನಿರ್ ನಾಶ ಹೊಂದುತ್ತೋ, ಯಾಂತಿ ಭಕ್ತ್ಯಾ ವಿಶುದ್ಧಾತ್ಮನಾಂ ಸರ್ವದಾ ಯಾವಾಗಲೂ ವಿಶುದ್ಧಾತ್ಮನಾಂ ಭಕ್ತ್ಯಾ ಯಾಂತಿ. ಭಕ್ತಿಯಿಂದ ಶುದ್ಧವಾದ ಮನಸ್ಸುಳ್ಳವರಾಗಿ ಅವನನ್ನ ಸ್ಮರಣೆ ಮಾಡಿದ್ರೆ ಭಗವಂತನನ್ನೇ ಹೋಗಿ ಸೇರುವುದಕ್ಕೆ ಅನುಕೂಲಕರವಾಗುತ್ತೆ. ಶರ್ವಗುರ್ವಾದಿ ಗೀರ್ವಾಣ ನಿರ್ಬಾಣದ ನಿರ್ಬಾಣ ಸಂಸ್ಥಾನದ ಶರ್ವ ಗುರು ಆದಿ ನಿರ್ಬಾಣ ಸಂಸ್ಥಾನದ ಶರ್ವ ರುದ್ರದೇವ, ಗುರು ಬೃಹಸ್ಪತಿ, ಆದಿ ನಿರ್ಬಾಣ ಸಂಸ್ಥತಃ ಸಂಸ್ಥಾನದ ಮೊದಲಾದ ಎಲ್ಲ ದೇವತೆಗಳ ಶರೀರವನ್ನೂ ಕೂಡ, ಪ್ರಾಣದೇವರಿಗೂ ಒಂದು ಶರೀರ ಇದೆ, ಅದು ಸ್ಥೂಲವಾದ ಶರೀರ. ಅಮೃತಂ ಶರೀರಂ ಭಸ್ಮಾಂತಂ ಶರೀರಂ ವಾಯುರನಿಲಂ ಅಮೃತಂ ಅಥೇ ಅಥೇದಂ ಭಸ್ಮಾಂತಂ ಶರೀರಂ. ಅವನ ಅಮೃತ, ಅವನ ಶರೀ ಅವನ ಅವನ ಶರೀರ ಅದು ಕೇವಲ ಅವನ ಐಡೆಂಟಿಟಿ ಐಡೆಂಟಿಟಿಗೋಸ್ಕರ ಇರುವುದಷ್ಟೇ ಹೊರತು ನನಗೆ ಆ ಶರೀರದಿಂದ ಏನೂ ಲಾಭ ಇಲ್ಲ. ಅವನಿಲ್ಲಿ ತನಕ ನಡೆಸಿದ್ದೆಲ್ಲ ಭಗವಂತನ ಪ್ರೀತಿಗಾಗಿ. ಆದ್ರಿಂದ ಎಲ್ಲೂ ಕೂಡ ಅವನು ತನ್ನ ಅಸ್ತಿತ್ವದ ಕುರುಹನ್ನು ಉಳಿಸುವುದು ಬಯಸುವುದೂ ಇಲ್ಲ. ಆದ್ರಿಂದ ನಿರ್ಬಾಣ ಸಂಸ್ಥಾನ ಭಗವಂತನದ್ದು. ಯಾರಿಂದಾಗಿ ಶರ್ವ ಗುರುವಾದಿ ಸಕಲ ಜೀವರಾಶಿಗೂ ಕೂಡ ನಿರ್ಬಾಣ ಅನ್ನೋದು ಅವರ ನಿರ್ಬಾಣ ಅಂದ್ರೆ ಬಾಣ ಅಂದ್ರೆ ಶರೀರ, ನಿರ್ಬಾಣ ಅಂದ್ರೆ ಶರೀರ ಹೋಗುವುದು, ಶರೀರ ಕಳಚುವುದು, ಇದು ಸಂಸ್ಥಾದಲ್ಲಿ ಉಳಿಲಿಕ್ಕೆ ಅವಕಾಶ ಇರುವಂತಹ. ಸರಿ. ಕುರುವತೆ ಕರ್ಮ ಯತ್ ಪ್ರೀತಯೇ ಸಜ್ಜನ, ಕುರುವತೆ ಸಜ್ಜನಾಃ ಯತ್ ಪ್ರೀತಯೇ ಕರ್ಮ ಕುರುವತೆ, ಯಾರ ಪ್ರೀತಿಗಾಗಿ ಕರ್ಮವನ್ನು ಮಾಡ್ತಿದ್ದಾರೋ, ಯಾರಿಂದಾಗಿ ಜಗತ್ತಿನಲ್ಲಿ ಶರ್ವ ಬೃಹಸ್ಪತಿ ಮೊದಲಾದ ಎಲ್ಲ ದೇವತೆಗಳು ಕೂಡ ತಮ್ಮ ಶರೀರವನ್ನು ಕಳಚಿಕೊಳ್ಳುವುದಕ್ಕೋಸ್ಕರ ತಮ್ಮ ಹೃದಯದಲ್ಲಿ ನೆಲೆಸ್ ನೆಲೆಗೊಳಿಸಿಕೊಳ್ಳುತ್ತಾರೋ, ಯಾರು ಯಾವಾಗಲೂ ಶುದ್ಧವಾದ ಮನಸ್ಥಿತಿಯಲ್ಲಿ ಇರುವವರಿಗೆ ತನ್ನನ್ನೇ ಕೊಟ್ಟುಕೊಳ್ಳುತ್ತಾನೋ, ಯಾರನ್ನ ನೆನೆದಾಗ ಎಲ್ಲ ಪಾಪಗಳೂ ಕೂಡ ಕಳೆದು ಸಂಸಾರದ ಕ್ಷಯ, ಸಂಸಾರದ ಆ ಸಮುದ್ರವೇ ಬತ್ತಿ ದಾರಿ ಸಹಜವಾಗಿ ತೆರ್ಕೊಳ್ಳುತ್ತೋ ಅಂತಹ ವಾಸುದೇವಂ ಪ್ರೀಣಯಾಮಹ, ಅಂತಹ ವಾಸುದೇವನನ್ನು ಪ್ರೀತಿಸುತ್ತೇವೆ. ಏನು ಚಂದ ಅರ್ಥ. ದೇವರನ್ನ ಪ್ರಾರ್ಥನೆ ಮಾಡಬೇಕಾದ್ರೆ ಆ ಪ್ರಾರ್ಥನೆಗೆ ಫಲ ಸಿಗಬೇಕು ಮತ್ತು ಪ್ರಾರ್ಥಿಸಿದವನಿಗೂ ಒಂದು ಆ ನಾನು ಈ ಪದಗಳಿಂದ ಸರಿಯಾಗಿ ಚಿಂತನೆ ಮಾಡಿದ್ದರ ಫಲವಾಗಿ ನನಗೆ ಅದಕ್ಕೊಂದು ನೆಮ್ಮದಿ ಇದೆ ಅಂತ ಅವನಿಗೂ ಆ ಪ್ರಾರ್ಥಿಸಿದ್ದಕ್ಕಾಗಿ ಖುಷಿ ಇರ್ಬೇಕು. ಹಾಗಿದ್ರೆ ಅದು ಪ್ರಾರ್ಥನೆ ಅಂತ ಅನ್ನಿಸಿಕೊಳ್ಳುತ್ತೆ. ಮತ್ತೆ ಅದರ ಕನ್ನಡ ಅನುವಾದವನ್ನು ನಾವು ನೋಡುವುದಾದ್ರೆ, ಅಂತರಂಗ ಶುದ್ಧಿ ಪಡೆದ ಇವನ ಭಕ್ತ ವೃಂದವು ಅಂತು ನೆನೆದರೂನು ಸಾಕು ಇಲ್ಲ ಭವದ ಬಂಧವು, ಚಿಂತೆ ಏಕೆ ಸುರರಿಗೆಲ್ಲ ಮುಕುತಿ ಈವ ಸುರತರು, ಸಂತ ಜನರು ಇವನ ಒಲಿಸಲೆಂದೇ ಕರ್ಮ ನಿರತರು, ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ, ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ, ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಅಂತರಂಗ ಶುದ್ಧಿ ಪಡೆದ ಇವನ ಭಕ್ತ ವೃಂದವು ಸರ್ವ ಪಾಪಗಳನ್ನು ಕಳಚಿಕೊಂಡು ಅಂತರಂಗದ ಶುದ್ಧಿಯನ್ನು ಪಡೆದ ಇವನ ಭಕ್ತ ವೃಂದ ಅಂತೂ ನೆನೆದರೂನು ಸಾಕು ಇಲ್ಲ ಭವದ ಬಂಧವು. ಯಾವಾಗ್ಲೂ ಸ್ವಲ್ಪ ಆದ್ರೂ ಕೂಡ ಏನು ತಿಳಿಯದೆ ಅಜ್ಞಾನಿಯಾಗಿ ಬದುಕಿದ್ರೆ ಲಾಭ ಇಲ್ಲ. ಸ್ವಲ್ಪ ತಿಳಿದದ್ದನ್ನೇ.
ಬೇಕಾದಷ್ಟು ತಿಳಿದದ್ದು ಅನ್ನೋ ಹಾಗೆ ವರ್ತಿಸುವುದು ಸರಿಯಲ್ಲ. ಅಂತೂ ನೆನೆದರೂನು ಸಾಕು, ಇಲ್ಲ ಭವದ ಬಂಧವು. ಸ್ವಲ್ಪ ಆದ್ರೂ ಅವನನ್ನು ನೆನೆಸಿ ಪ್ರಾಮಾಣಿಕವಾಗಿ ಆತನ ಕಡೆಗೆ ಮನಸ್ಸು ಹಾಕಿದರೆ ಭವದ ಭವದ ಬಂಧನವೇ ಕಳಚಿಕೊಳ್ಳುತ್ತೆ. ಚಿಂತೆ ಏಕೆ? ಅವನ ಬಗ್ಗೆ ನಾವು ಏನ್ ಯೋಚನೆ ಮಾಡಬೇಕು? ಶಂಭು ಮೊದಲಾದ ಎಲ್ಲ ದೇವತೆಗಳಿಗೂ ಮುಕುತಿ ಇರುವ, ಮುಕುತಿ ಮುಕುತಿ ಅಂತಂದ್ರೆ ಮೋಕ್ಷವನ್ನು ನೀಡುವ ಸುರತರು. ಸುರತರು ಅನ್ನೋ ಶಬ್ದ ಬಳಸಿದ್ದು ಕೂಡ ಸ್ವಾರಸ್ಯ ಇದೆ ಅಲ್ಲಿ. ಸುರರನ್ನ ತರುವವನು ಅವನೇ, ಸುರರಿಗೆ ನೆರಳಾಗಿ ಸುರರನ್ನ ಕಾಪಾಡುವಂತಹ ಶಕ್ತಿಯು ಅವನೇ. ಸಂತ ಜನರು ಇವನ ಒಲಿಸಲೆಂದೇ ಕರ್ಮ ನಿರತರು. ಆ ತರು ಅನ್ನುವ ಶಬ್ದವನ್ನ ಎಷ್ಟು ಚಂದ ಎರಡೂ ಕಡೆ ಬಳಸಿದ್ದಾರೆ. ಸುರತರು ಜೊತೆಗೆ ಸುರತರು, ಚೆನ್ನಾಗಿ ಆ ಆನಂದವನ್ನ ಅನುಭವಿಸುವವರು ಅವರು. ಆದ್ರೆ ತಾವು ಆನಂದ ಅನುಭವಿಸ್ತಾ ಇದ್ದೇವೆ ಅಂತ ಮೈ ಮರಿತಾ ಇಲ್ಲ. ಒಲಿಸಬೇಕಾದ ಭಗವಂತನಿಗೇನೆ ಅವರು ಆ ಶರಣಾಗಿದ್ದಾರೆ. ಅವನೇ ಮುಕ್ತಿ ನೀಡುವವನು, ನಮ್ಗೆ ಹೇಗೂ ಸಿಕ್ಕಿತಲ್ಲ ಇನ್ನೇನು ಅಂತ ಕರ್ಮ ಆ ರಥ ಕರ್ಮರತರಾಗುವುದನ್ನು ಬಿಡ್ಲಿಲ್ಲ. ಅವನನ್ನು ಒಲಿಸ್ಲಿಕ್ಕೆ ಅಂತಾನೆ ಸಂತ ಜನರು ನಿರಂತರ ಕರ್ಮ ನಿರತರಾಗಿದ್ದಾರೆ. ನಿರ್ ಕರ್ಮ ನಿರತ ಅಂದ್ರೆ ನಿತ್ಯ ಕರ್ಮನು ಕರ್ಮನೇ ಅಲ್ವಾ, ಅವ್ರಿಗೆ ಸಂಬಂಧಪಟ್ಟ ಕರ್ಮ ಆಗಿದ್ರೆ ಆಯ್ತು, ಅಂತದನ್ನ ಬಿಡದೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ಪದ್ಯ ಅತ್ಯಂತ ಸುಂದರವಾಗಿ ಹೇಳಿತು. ನಾವು ಒಂದು ಸರ್ತಿ ಬೇಕಿದ್ರೆ ಮೊದಲಿನಿಂದ ಇನ್ನೊಂದು ಎರಡು ಪದ್ಯ ಇದೆ, ದಿನ ಒಂದ್ ಸರ್ತಿ ಒಂಚೂರು ಓದಿದ್ರೆ ನಮ್ಗೆ ಅದರ ಪ್ರಾರ್ಥನೆಯ ನೆನಪು ಮತ್ತೊಮ್ಮೆ ಮಾಡಿಕೊಂಡ್ರೆ ಅನುಕೂಲ. ಜಗವೇ ಮಣಿವ ಹಿರಿಯ ಸುರರ ಗಡಣದಿಂದ ವಂದನ, ಹೆಗಲ ತುಂಬ ಕಂಪು ಬಳಿದ ಸೊಗದ ಗಂಧ ಚಂದನ, ಜಗದ ತಾಯ ಚಪಲವಾದ ಕಣ್ಣ ನೋಟದಾರತಿ, ನಗುತ ಮಂದರಾದ್ರಿ ಹೊತ್ತ ತುಂಬು ತೋಳ ಮೂರುತಿ, ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ, ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಜಗದ ಹುಟ್ಟು ಸಾವುವೆಲ್ಲ ಇವನಿಗೊಂದು ಆಟವು, ಸುಗುಣಗಳದೆ ಗುಣ ಗಡಣವಂತೆ ಇವನ ಮೈಯ ಮಾಟವು, ಬೀಗಿದಂಥ ಕೆಟ್ಟ ಜನರ ಹುಟ್ಟು ತರಿವ ದೇವನು, ಬಾಗಿ ನಡೆದ ಹೃಷ್ಟ ಪುಷ್ಟ ಶಿಷ್ಟ ಜನರ ಕಾವನು, ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ.
ಹಿರಿಯ ಮಂದಿ ಬಯಸಿದಂಥ ಬಯಕೆಗಳನ್ನು ಈವನು, ಹಿರಿಯ ಹರಿಯ ಚರಣ ಕೆರಗಿ ಮುಕುತಿ ಪಡೆಯದವನು ಯಾವನು. ಪರಿಯ ಪರಿಯ ತಿಳಿಬು ಕರ್ಮ ಕರುಣಿಪಾತ ಎನ್ನುವರು, ನುರಿತ ಜನರು ಅವನು ಉಂಟು ಇಲ್ಲ ಎಂದು ಬಡಿವರು. ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ವೇದವಾದ ನಿರತ ವಿಪ್ರವೃಂದದಿಂದ ಪೂಜಿತ, ಕಾದುವಂಥ ಕ್ಷಾತ್ರ ವೀರರಿಂದ ನೀರಾಜಿತ. ಓದಿಗೆಟುಕದಂಥ ವಿಮಲ ತಿಳಿವ ಹಿರಿಯ ತಿಳಿವಿನಾಗರ, ಮೋದ ರೂಪ ಮುಪ್ಪು ಬರದ ಪರಮ ತೇಜ ಸಾಗರ. ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಎಲ್ಲೂ ಕೂಡ ಯಾರು ಕೂಡ ಇವನ ಮೀರಲಾರರು, ಎಲ್ಲ ಹಿರಿಯರಿವನ ಹಿರಿಮೆ ನಂಬಿ ನಡೆವ ದಾಸರು. ಎಲ್ಲಕ್ಕಿಂತ ಹಿರಿಯನೊಬ್ಬ ಸ್ವಾಮಿ ಸತ್ಯಕಾಮನು, ಬಲ್ಲ ಜನರು ವೇದದಿಂದ ಹೊಗಳುತ್ತಿರುವ ಭೂಮನು. ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ, ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಬಿಂಬರೂಪ ಕಂಡ ಜನರ ದುಃಖ ಮೂಲ ತರಿವನು, ಕಾಂಬುದೆಂದು ನಿನ್ನನೆನ್ನುತ್ತಲೂ ನಂಬದವರ ಬಳಿಗೆ ಬಾರ ಎಲ್ಲರಂತರ್ಯಾಮಿಯು. ತುಂಬಿದೊಲುಮೆಯಿಂದ ಸಾಧು ಜನರಿಗೊಲಿದ ಸ್ವಾಮಿಯು. ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಜಗದ ತಂದೆ ಬ್ರಹ್ಮ ಕೂಡ ಇವನ ಮೊದಲ ಕಂದನು, ಸೊಗದ ಎಲ್ಲ ಗುಣಗಳಿಂದ ರೂಪದಾಳಿ ಬಂದನು. ಮಗನ ಮೊದಲ ಮಗನು ಇವಗೆ ಹಿರಿಯ ದೈವ ಗಿರೀಶನು, ಸುಗುಣ ಸುಗುಣರಿವನ ಭಜಿಪರೀತ ಸುರರಿಗೆಲ್ಲ ಈಶನು. ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ. ಬಿಡದೆ ಗುಣಗಳಿಂದ ಪೂರ್ಣ ಎಲ್ಲ ಕಾಲದಲ್ಲಿಯೂ, ಎಡೆಯೇ ಇಲ್ಲ ದೋಷಗಳಿಗೆ ಇವನೊಳೆಲ್ಲೆಲ್ಲಿಯೂ. ನುಡಿಯು ತುಹಿದು ವೇದವಾಣಿ ನಿತ್ಯನಾದ ದೇವನ, ಅಡಿಗೆ ಎರಗುತಿಹುದು ಬ್ರಹ್ಮ ಶಂಕರಾದಿ ಸುರಗಣ. ಒಲಿಸುವೆವು ಒಲಿಸುವೆವು ಶ್ರೀ ವಾಸುದೇವನಂ.
ಮುನ್ನ ಬ್ರಹ್ಮರುದ್ರ ಇಂಥ ಜಗತ್ ಎಲ್ಲ ಜಗದ ಧಾರಕ, ತನ್ನ ನೆನೆವ ಎಲ್ಲ ಜನರ ದುಃಖ ರಾಶಿ ತಾರಕ, ಅನ್ಯರಿಂದ ಮಾಡಲಾಗದಂಥದನ್ನು ಮಾಡುವ, ಸನ್ನೆಯಿಂದಲೆಲ್ಲ ಜಗದ ಕಜ್ಜವನ್ನು ನಡೆಸುವ, ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ. ಅಂತರಂಗ ಶುದ್ಧಿ ಪಡೆದ ಇವನ ಭಕ್ತ ವೃಂದವು, ಅಂತು ನೆನೆದರೂನು ಸಾಕು ಇಲ್ಲ ಭವದ ಬಂಧವು. ಯಚಿಂತೆ ಏಕೆ ಸುರರಿಗೆಲ್ಲ ಮುಕುತಿ ಈವ ಸುರತರು, ಸಂತ ಜನರು ಇವನ ಒಲಿಸಲೆಂದೇ ಕರ್ಮ ನಿರತರು. ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ. ಎಲ್ಲ ದೇವತೆಗಳಿಗೂ ಮಿಗಿಲಾದ ಭೂಷಣಂ, ಒಲಿಸುವೆವು ಒಲಿಸುವೆವು ಶ್ರೀವಾಸುದೇವನಂ. ಇನ್ನೆರಡು ಪದ್ಯ ಮತ್ತೆ ನಾವು ಚಿಂತನೆಯಲ್ಲಿ ನೋಡ್ಲಿಕ್ಕಿದೆ, ಮತ್ತೆ ಅದಕ್ಕಾಗಿ ಸೇರೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಕೃಷ್ಣ ಅರ್ಪಣಮಸ್ತು.